Hi friends, welcome to my channel. ಇನ್ನೇನು ಶ್ರಾವಣ ಮುಗೀತ್ರಿ, ಯಾವಾಗ ನಾನ್ ವೆಜ್ ತಿಂದೀನಿ ಅಂಥೇಳಿ ಎಲ್ಲರಿಗೂ ಅನ್ನಿಸ್ತಿರ್ತೈತಿ. ಅದ್ರ ಸಲುವಾಗಿ ನಾನು ಗಣೇಶನ ಇಟ್ಟು ಮಾರನೇ ದಿನಾನ ನಾವು ನಾನ್ ವೆಜ್ ಮಾಡಿಬಿಡ್ತೀವಿ ರೀ. ಆವಾಗ ನಮ್ಮ ಶ್ರಾವಣ ಮುಗಿತೈತಿ. ಇವತ್ತು ನಾನು ನಿಮ್ಗೆ ಚಿಕನ್ ಚಾಪ್ಸ್ ಮಾಡ್ಕೊಂಡಿದ್ದೆ ನಾನು, ಅದನ್ನು ಹೆಂಗೆ ಮಾಡಿದೆ ಅಂಥೇಳಿ ನಿಮಗೂ ತೋರ್ಸೋಣ ಅಂಥೇಳಿ ತೊಗೊಂಬಂದೀನಿ ರೀ. ಭಾರಿ ಚೆನ್ನಾಗಾಗೈತೆ ರೀ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ಒಂದು ದೊಡ್ಡ ಉಳ್ಳಾಗಡ್ಡಿ ತೊಗೊಂಡೇನಿ ರೀ, ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಆಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡೇನಿ ರೀ ನಾನು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಮೊದಲಿಗೆ ಉಳ್ಳಾಗಡ್ಡಿ ಆಮೇಲೆ ಹಸಿಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋದಾದ್ಮೇಲೆ ಇದಕ್ಕೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ ರೀ ನಾನು. ಅದನ್ನು ಚಲೋತೆಗೆ ಫ್ರೈ ಮಾಡ್ಕೋಬೇಕ್ರಿ. ಹಸಿ ವಾಸನೆ ಹೋದ್ರನ ಗ್ರೇವಿ ಚೆನ್ನಾಗಿ ಬರ್ತೈತೆ ರೀ. ಅದ್ರ ಸಲುವಾಗಿ ಇವನ್ನ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಇಲ್ಲೇ ತುರಿದಿಟ್ಕೊಂಡಿದ್ದು ನಾನು ಕೊಬ್ಬರಿ ಹಾಕ್ಕೊಳತ್ತೀನಿ ರೀ ಒಂದು ಕಪ್ ಅಷ್ಟೆ. ಇದನ್ನು ನಾನು ಮೊದಲು ತುರಿದು ಫ್ರಿಜ್ನಾಗ ಇಟ್ಕೊಂಡ್ಬಿಟ್ಟಿರ್ತೀನಿ, ನನಗೆ ಬೇಕಾದಾಗ ಯೂಸ್ ಮಾಡ್ಕೊತೀನಿ. ಅದು ಗಟ್ಟಿ ಇರ್ತೈತಲ್ಲ, ಅದ್ರ ಸಲುವಾಗಿ ಅದನ್ನು ಫ್ರೈ ಮಾಡ್ಕೊಂಡೇನಿ ರೀ. ಆಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇದನ್ನು ಚಲೋತ್ತಿಗೆ ಫ್ರೈ ಮಾಡ್ಕೋಬೇಕ್ರಿ. ನೀವೆಲ್ಲ ಅನ್ಕೋಬೋದ್ರಿ, ಇವಳೇನು ನಾನ್ ವೆಜ್ ಮಾಡತ್ತಾಳಲ್ಲ ಗಣಪತಿ ಇಟ್ಟಿದ್ದ ಮಾರನೇ ದಿನಾನ ಅಂಥೇಳಿ. ಆದ್ರೆ ನಮ್ಮ ಕಡೆ ಎಲ್ಲ ಗಣಪತಿ ಇಟ್ಟಿದ್ದ ಮಾರನೇ ದಿನಾನ ಇಲಿವಾರ ಅಂಥೇಳಿ ನಾನ್ ವೆಜ್ ಮಾಡಿಬಿಡ್ತಾರೆ ರೀ. ಅದು ಫ್ಯಾಕ್ಟ್ ಏನು ನನಗೆ ಗೊತ್ತಿಲ್ಲ ಅದ್ರದ್ದು ಸ್ಟೋರಿ, ಆದ್ರೆ ನಾನ್ ವೆಜ್ ಅಂತೂ ಮಾಡಿ ಮಾಡ್ತಾರೆ ರೀ. ಅದ್ರ ಸಲುವಾಗಿ ನಾನು ನಾನ್ ವೆಜ್ ಶ್ರಾವಣ ಮುಗಿಸಿ ಇವಾಗನ ನಾನ್ ವೆಜ್ ಮಾಡತ್ತೀನಿ ರೀ ನಾನು ಮನ್ಯಾಗ. ಫ್ರೈ ಮಾಡ್ಕೊಂಡಿದ್ದೆಲ್ಲನೂ ನುಣ್ಣಗೆ ಪೇಸ್ಟ್ ಮಾಡಿ ತೆಗೆದಿಟ್ಕೊಂಡು ಇಲ್ಲೇ ಒಂದು ಕಡಾಯಿ ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ ರೀ. ಇದಕ್ಕೆ ನಾಲ್ಕು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ ನಾನು. ಎಣ್ಣೆ ಬಿಸಿ ಆಗ್ಬೇಕು. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಗ್ಗರಣೆಗೆ ನಾನು ಒಂದು ಉಳ್ಳಾಗಡ್ಡಿನ ಹಾಕ್ಕೊಂಡೇನಿ ರೀ. ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗ್ಬೇಕು. ಫ್ರೈ ಆದಮೇಲೆ ಇದಕ್ಕೆ ಡ್ರೈ ಮಸಾಲ ಹಾಕ್ಕೊಳತ್ತೀನಿ ರೀ ನಾನು. ಚಕ್ಕಿ, ಲವಂಗ, ಶಾಜೀರ್ಗಿ, ಆಮೇಲೆ ಸ್ಟಾರ್ ಅನಾಸ ಹಾಕ್ಕೊಂಡು ಇದನ್ನು ಚಲೋತ್ತಿಗೆ ಫ್ರೈ ಮಾಡ್ಕೊಳತ್ತೀನಿ ರೀ ನಾನು ಇಲ್ಲೇ. ಫ್ರೈ ಆದ್ರೆ ಚೆನ್ನಾಗಿ ಫ್ಲೇವರ್ ಕೊಡ್ತೈತಿ. ಆಮೇಲೆ ಅರ್ಧ ಕೆ ಜಿ ಚಿಕನನ್ನು ನಾನು ಅರಿಶಿನ ಆಮೇಲೆ ಉಪ್ಪು ಹಾಕ್ಕೊಂಡು ಎರಡು ಸಲ ಚೆನ್ನಾಗಿ ತೊಳ್ಕೊಂಡೇನಿ ರೀ ನಾನು. ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ಬಸ್ಕೋಬೇಕ್ರಿ. ಅದ್ರೊಳಗಿಂದ ನೀರಿನ ಅಂಶ ಎಲ್ಲ ಹೋದ್ಮೇಲೆ ನಾನು ಇವಾಗ ಒಗ್ಗರಣೆಗೆ ಹಾಕ್ಕೊಳತ್ತೀನಿ ರೀ. ಅರ್ಧ ಚಮಚ ಅಷ್ಟು ಅರ್ಶಿನ ಪುಡಿ ಹಾಕ್ಕೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ ನಾನಿಲ್ಲೇ. ಹಾಕ್ಕೊಂಡು ಇದನ್ನು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮ್ನಾಗನ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಒಂದು ಸೈಡ್ ಬೆಂದಾದ್ಮೇಲೆ ಇನ್ನೊಂದು ಸೈಡ್ ನಾನು ತಿರುವಿ ಹಾಕ್ಕೊಂಡು ಮತ್ತೊಂದು ಸಲ ಇದನ್ನು ಬೇಯಕ್ಕೆ ಇಟ್ಕೊತೇನೆ ರೀ. ಯಾಕಂದ್ರೆ ಒಂದು ಸೈಡ ಬೆಂದಿರ್ತೈತಿ, ಎರಡು ಸೈಡೂ ಬೇಯಬೇಕಲ್ಲ, ಅದ್ರ ಸಲುವಾಗಿ ಮತ್ತೊಮ್ಮೆ ತೆಗೆದು ಎಲ್ಲ ತಿರುವಿ ಹಾಕ್ಕೊಂಡು ಬೇಯಿಸ್ಕೊಂಡು ಇಲ್ಲೇ ನಾನು ಗ್ರೀನ್ ಪೇಸ್ಟ್ ಏನು ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಹಾಕ್ಕೊಳತ್ತೀನಿ ರೀ ನಾ ಇಲ್ಲೇ. ಗ್ರೀನ್ ಪೇಸ್ಟ್ ಹಾಕ್ಕೊಂಡಾದ್ಮೇಲೆ ಮತ್ತೆ ನಾವು ಇದನ್ನು ಮತ್ತು ಹತ್ತು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮ್ನಾಗನ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಯಾಕಂದ್ರೆ ಕೊಬ್ಬರಿ ಎಲ್ಲ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ರಿ. ಚಿಕನ್ ಅಂತೂ ಬೆಂದಿರ್ತೈತಿ, ಆದ್ರೆ ಕೊಬ್ಬರಿ ಬೇಯಬೇಕಲ್ಲ, ಅದ್ರ ಸಲುವಾಗಿ ಮತ್ತು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಚೆನ್ನಾಗಿ ಬೇಯಿಸ್ಕೊಂಡ್ರೆ ಇದು ಮೇಲ್ಗಡೆ ಈ ಥರ ಆಯಿಲ್ ಎಲ್ಲ ತೇಲ್ಕೊಂಡು ಬರ್ತೈತ್ರಿ. ಆವಾಗ ಚಿಕನ್ ರೆಡಿ ಆಗೈತಿ ಅಂತ ನೋಡಿರಿ. ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ ಚಿಕನ್ ಚಾಪ್ಸ್. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.